ನೀವೇ ಯೋಚನೆ ಮಾಡಿ ಸರ್.
ಅಲ್ಲಲ್ಲ, ಈಗ ಜೊತೆಗೆ ಮಂಜು ಅವ್ರ ಜೊತೆಗೆ ಇದಾರೆ ಅಂತಂದಾಗ ಸೊ ಅವರು ಇಬ್ರು ಒಟ್ಟಾರೆ ಏನೋ ನೋಡ್ಕೋತೀವಿ ಅನ್ನೋ ಮಾತನ್ನ ಹೇಳ್ತಿರೋದು.
ಅವಳಿಗೆ
ನಾನು ಏನೋ ಒಂದು ಏನೋ ಕಲ್ತಿದ್ದೀನಿ ಬ್ಯೂಟಿಷಿಯನ್ ಅಥವಾ ಏನೋ ಕಲ್ತಿದ್ದೀನಿ ಅಂತ ಹೇಳ್ತಿರೋದು ನಿಮ್ಮ ಹೆಂಡತಿ.
ಯಾರು ಸಾರ್ ಹೇಳ್ಬಿಡ್ತೀನಿ ನೋಡಿ, ಅವಳಿಗೆ ಏನು ಬರಲ್ಲ, ಇರೋದ್ ಹೇಳ್ತೀನಿ ನೋಡಿ. ಮನೇಲಿ ಎದ್ದೊಳದೆ 10 ಗಂಟೆ ಅವಳು.
ಹ್ಮ್
ಬೆಳಗ್ಗೆ ಎದ್ದು ಅಡಿಗೆ ಮಾಡಿ ಹಾಕ್ಬಿಟ್ರೆ ನಾನು ಹಿಂಗ್ ಹೋದ್ರೆ ಸಾಕು ಬುರ್ರಂದ್ ಬೈಕಲ್ಲಿ ಹೋಗ್ಬಿಡೋದಂತೆ ಅವನ ಹತ್ರ.
ಹ್ಮ್ ಹ್ಮ್
ಎಲ್ಲ ಪ್ರತಿ ಒಬ್ರು ಹೇಳ್ತಾ ಇದಾರೆ ಇವಾಗ, ಅರ್ಥ ಆಯ್ತಾ? ನನ್ಗೆಲ್ಲ ಗೊತ್ತು, ಹೇಳ್ತಾ ಇದೀನಿ.
ಓಕೆ.
ಇವಾಗೂ ನಮ್ ವೈಫು ನನಗೋಸ್ಕರ ಎಲ್ಲ ನನ್ ಮಕ್ಳಿಗೋಸ್ಕರ ಬಂದ್ ಬದುಕ್ಲಿ.
ಹ್ಮ್
ಅವ್ನ್ ಬಿಟ್ಬಿಟ್ಟು ನೋಡಿ, ಅವನಿಗೆ ಅವಳಿಗೆ ಬ್ರೈನ್ ವಾಶ್ ಮಾಡಿದಾನೆ ಅವನು ಸಂತು.
ಹ್ಮ್ ಹ್ಮ್
ನಾನ್ ಹೋಗಿ 4 ಜನ ನ್ಯಾಯ ಕುಣ್ಸಿ ಮಾತಾಡ್ಬೇಕು, ಅವನ್ನೇ ಕರೆದ್ಬಿಟ್ಟು ಎಲ್ಲಾರು 4 ಜನ ಕುಣ್ಸಿ ಮಾತಾಡಿ ಲೈವ್ ಅಲ್ಲಿ ನನ್ನ ಹೆಂಡತಿ ನನ್ ಕರ್ಕೊಂಡ್ ಬರೋ ಜವಾಬ್ದಾರಿ ನಂದು.
ಓಕೆ. ಒಟ್ಟು ಹ್ಮ್ ಹ್ಮ್
ಅವನ್ಗೆ ಹೇಳಿ ನೀವುನು, ನಾನು ಇವಾಗ ಹೇಳ್ತಾ ಇರೋದು ಎಲ್ಲಾರ್ಗು ಹೇಳ್ತಾ ಇದೀನಿ, ದಯವಿಟ್ಟು ನೋಡಿ ನನ್ನ ಹೆಂಡ್ತಿನ ಸಂತು ಕಳ್ಸ್ಕೊಡು.
ಓಕೆ.
ಇವಾಗೂ ಅಷ್ಟೇ ಹೇಳ್ತಾ ಇದೀನಿ, ನನ್ನ ಹೆಂಡ್ತಿನ ಕಳ್ಸ್ಕೊಡು, ನನ್ ಸುಮಂಗಲಿ ಆಗಿ ಮದ್ವೆ ಆಗಿ ನಾನು ಬಂದ್ ಮದ್ವೆ ಆಯ್ತು.
ಕೇಳಿ ಸಂತೋರ್ ಕೇಳ್ಸ್ಕೊಂತಿರ್ತಾರೆ ಈ ಆಡಿಯೋನ, ಬಹುಶಃ ಈ ಆಡಿಯೋನ ಸಂತೋರ್ ಸಿಗುತ್ತೆ ಅಂತ ಅನ್ಕೊಂಡಿರ್ತೀನಿ ನಾನು. ಸೊ ಸಂತೋರ್ಗೆ ನೀವು ರಿಕ್ವೆಸ್ಟ್ ಮಾಡ್ಕೋತಿದ್ರಿ ಅನ್ಕೋತೀನಿ, ನನ್ನ ಹೆಂಡತಿನ ಅವ್ನು ಕೊಟ್ಟು ಕಳಿಸ್ಲಿ ಅಂತ ಹೇಳ್ತಿದ್ರಿ.
ಹೌದು ಸರ್, ಹೌದು. ಹೌದು ಸರ್, ನನ್ ಮಕ್ಳಿದಾರೆ ಸರ್. ನೋಡಿ, ಆಗಿದ್ದಾಯ್ತು ಹೋಗಿದ್ದೋಯ್ತು.
ಹ್ಮ್
ನಾನು ನನ್ನ ಹೆಂಡತಿ ಇಬ್ರು ಎಲ್ಲ ಮರ್ತ್ಬಿಟ್ಟು ಕನ್ಸು ಅನ್ಕೊಂಡ್ಬಿಡ್ತೀನಿ. ಅವಳು ಫಸ್ಟ್ ಟೈಮ್ ಮದ್ವೆ ಆಗಿ ಬಂದಿರೋಳು, 5 ವರ್ಷ ಬೇರೆ ಹತ್ರ ಸಂಸಾರ ಮಾಡಿದ್ಲು.
ಹ್ಮ್ ಹ್ಮ್
ಆವಾಗ ನನ್ಗೆ ಬಾಳ್ ಕೊಡಂದ್ಲು, ಅದು ಬಾಳ್ ಕೊಟ್ಟಿದೀನಿ, ಅರ್ಥ ಆಯ್ತು. 3 ಜನ ಮಕ್ಳಾಗೋದ್ರು, ಅರ್ಥ ಆಯ್ತಾ?
ಹ್ಮ್
ಆರಾಮಾಗಿ ಇದೆಲ್ಲ ಮರ್ತ್ಬಿಟ್ಟು ಕನ್ಸು ಅನ್ಕೊಂಡು ಹೊಸ ಜೀವನ ಮಾಡೋಣ ಬಾಮ್ಮ ಲೀಲಾ. ದಯವಿಟ್ಟು ನಿನ್ ಕಾಲು ಮುಗಿತೀನಿ ಲೀಲಾ, ಬಾ,
ಮಕ್ಕಳಿಗೋಸ್ಕರ ಬಾ ಅಂತ ಕರಿತಿದ್ದೀರಿ.
ನನ್ನ ಮಕ್ಕಳಿಗೋಸ್ಕರ ಬಂದು ಬದುಕು.
ಇಷ್ಟೆಲ್ಲ ಆದ್ಮೇಲೂ ನಿಮ್ಗೆ ನಿಮ್ಮ ಹೆಂಡತಿನೇ ಬೇಕು.
ಹೌದು ಸರ್, ನನ್ನ ಹೆಂಡತಿ ನೋಡಿ ದೇವ್ರನ್ನ, ಅವಳು ತುಂಬಾ ಒಳ್ಳೊಳ್ಳು ಸರ್. ನನ್ಗೆ ಅವಳ ಬಗ್ಗೆ ಗೊತ್ತು ಸರ್. 11 ವರ್ಷ ಅವಳನ್ನ ನಾನು ನೋಡಿ ಬಿಟ್ಟಿದೀನಿ.
ಹ್ಮ್
ಅವಳು ತುಂಬಾ ಒಳ್ಳೊಳ್ಳು, ಯಾವತ್ತೂ ಕೆಟ್ಟ ರೀತಿ ಮಾಡಿಲ್ಲ.
ಹ್ಮ್
ಇದನ್ನೆಲ್ಲ ಬ್ರೈನ್ ವಾಶ್ ಮಾಡಿದಾನೆ ಇಲ್ಲ ಅಂತಲ್ಲ.
ಹ್ಮ್
ಬಾ, ಅದೆಲ್ಲ ತಪ್ಪು ಅನ್ಕೊಂಡ್ ಕನ್ಸು ಅನ್ಕೊಂಡ್ ಬಂದ್ಬಿಡು, ಚೆನ್ನಾಗ್ ಬದುಕಣ ಬಾ ಇವಾಗ.
ಓಕೆ, ಇದನ್ನ ಆಡಿಯೋನ ಲೀಲಾ ಅವರು ಮತ್ತೆ ಸಂತೋರ್ ಕೇಳಿಸ್ಕೊಂತಿದ್ರೆ, ಸೊ ಮಂಜು ಅವ್ರು ಈ ರೀತಿಯಾಗಿ ಮಾತನಾಡ್ತಿದ್ದಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯಗಳೇನು ಅನ್ನೋದಕ್ಕಿಂತ ಇಲ್ಲಿ ಮಕ್ಕಳ ನಿರ್ಧಾರ, ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವಾದ್ರೂ ಒಂದು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗುತ್ತೆ ತಂದೆ ತಾಯಿಗಳಾಗಿ ನೀವುಗಳು. ಸೊ ಅದೇನೇ ಇರಲಿ ಮಂಜು ಅವರೇ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಿಮ್ಗೆ ಈಗ ಎಷ್ಟು ಏನ್ ಮಾತನಾಡ್ಬೇಕು ಅಂತ ವಿಷಯಗಳಿಲ್ಲ, ಎಲ್ಲ ವಿಷಯಗಳು ಆಲ್ರೆಡಿ ಗೊತ್ತಾಗಿದೆ, ಎಲ್ಲ ವಿಷಯಗಳು ಅವ್ರಿಗೂ ಗೊತ್ತಾಗಿ.
ಸರ್. ಸರ್ ನೋಡಿ, ಇದೆಲ್ಲ ಕನ್ಸು ಅನ್ಕೊಂತೀನಿ ನಾನು, ಇದೆಲ್ಲ ಕನ್ಸು ಅನ್ಕೊಂತೀನಿ, ನಮ್ ಮಿಸಸ್ಸು ಕನ್ಸು ಅನ್ಕೊಂಡ್ಲಿ ಇದೆಲ್ಲ. ದಯವಿಟ್ಟು ಲೀಲಾ ಎಲ್ಲನ ಇರ್ಲಿ ಬಂದ್ಬಿಡು. ಬಸವನಪುರದಲ್ಲಿ ಸಂತು ಮನೇಲೇ ಇದೆಯಾ, ನನ್ಗೆಲ್ಲ ಗೊತ್ತು.
ಹ್ಮ್
ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಮಗಳ ಎಕ್ಸಾಮ್ ಇದೆ, ಮಕ್ಕಳ ಮುಂದೆ ಫ್ಯೂಚರು, ಅರ್ಥ ಆಯ್ತಾ? ಎಲ್ಲ ಹೇಳ್ತಾ ಇದೀನಿ, ದಯವಿಟ್ಟು ಬಂದ್ಬಿಡು, ನಮ್ ಮುಂದಕ್ಕೆ ಚೆನ್ನಾಗಿರೋಣ, ಬಂದ್ಬಿಡು. ಇವಾಗ ಹೇಳ್ತಾ ಇದೀನಿ, ಇದೆಲ್ಲ ಕನ್ಸು ಅನ್ಕೊಂಡ್ ಬಿಟ್ಬಿಟ್ಟು ಸೀದಾ ನಮ್ ಮನೆಗ್ ಬಂದ್ಬಿಡಮ್ಮ. ನೀನ್ ಸುಮಂಗಲಿ ಆಗಿ ಮದ್ವೆ ಆಗಿ ಎಲ್ಲಾ ನ್ಯೂಸ್ ಅಲ್ಲಿ ಎಲ್ಲ ಚಾನಲ್ ಎಲ್ಲ ಮದ್ವೆ ಆಗಿ ನಾನು ತಿರ್ಗಾ ಬರ್ತೀನಿ ಸರ್. ನಾನು ಸುಖವಾಗಿ ನಾನು ನನ್ನ ಮಕ್ಕಳು ನನ್ನ ಹೆಂಡ್ರು ದೂರ ಹೋಗಿ ಬದುಕೊಂಡ್ಬಿಡ್ತೀವಿ ಸರ್.
ನಾನು ಇದೆಲ್ಲ ಇಷ್ಟೆಲ್ಲ ಆಯ್ತಾ, ನಾನು ಬೆಳಗ್ಗೆ ನ್ಯೂಸ್ ಅಲ್ಲೇ ಮಾತಾಡ್ತೀನಿ, ಹಾಕಿ ಸರ್ ದಯವಿಟ್ಟು. ನನ್ನ ಹೆಂಡತಿ ಬಂದೇ ಬರ್ತಾಳೆ, ನನ್ನ ಹೆಂಡತಿ ಬೇಕೇ ಬೇಕು ನನ್ಗೋಸ್ಕರ. ಇಲ್ಲಿ ನನ್ನ ಮಕ್ಕಳು 3 ಜನ ಸರ್.
ಓಕೆ.
ನನ್ನ ಮಕ್ಕಳಿಗೋಸ್ಕರ ನಾನು ಬದುಕ್ಲಿ ಸರ್, ನನ್ನ ಜೊತೆಲಿ ಬಂದಿ ಸರ್ ಅಷ್ಟೇ ಸರ್. ನನ್ನ ಅಲ್ಲಿ ಟಿವಿಯಲ್ಲೆಲ್ಲ ಬರ್ಕೊಟ್ಬಿಟ್ಟು, ನ್ಯೂಸಲ್ಲಿ ಬರ್ಕೊಟ್ಟು, ಸ್ಟೇಷನ್ ಅಲ್ಲಿ ಬರ್ಕೊಟ್ಬಿಟ್ಟು ನಾವು ಆರಾಮಾಗಿ ಬದುಕ್ತೀವಿ ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಅದೆಲ್ಲ ಮಾಡಿದ್ರ ನೀವು ಅಥವಾ?
ಯಾರು ಸರ್?
ನೀವು
ಸರ್ ನಾವು ಮಾಡಿದ್ರು, ಅವಳು ಮಾಡಿದ್ರು. ಅವತ್ ಸೋಮವಾರನೇ. ಆಮೇಲೆ ಇವಳು ಹೊಡಿತಾಳೆ ಬಡಿತಾಳೆ ಎಲ್ಲ ಹೇಳಿದಾಳಲ್ಲ, ಗಂಡ ಹೆಂಡತಿ ಅಂದ್ಮೇಲೆ ಹೊಡಿಯೋದು ಮಾಡೋದೆಲ್ಲ ಕಾಮನು. ಆದ್ರೆ ಡೌಟ್ ಅಂತೂ ಯಾವತ್ತೂ ಪಟ್ಟಿಲ್ಲ. ನಾನು ಹೇಳ್ದೆ ಅವ್ರ ಜೊತೆಲಿ ಸೇರ್ಬೇಡ, ಇವ್ರ ಜೊತೆಲಿ ಸೇರ್ಬೇಡ ಎಲ್ಲ ಹೇಳಿದೀನಿ ನಾನು. ಅದು ಹೇಳಿರೋದು ನಿಜಾನೇ. ಯಾಕಂದ್ರೆ ನನ್ನ ಹೆಂಡತಿ ನನ್ನ ಹೆಂಡತಿ ತರನೇ ಇರ್ಬೇಕು ಸರ್, ಕಂಡವ್ರ ತರ ಇರ್ಬಾರ್ದು ನನಗೆ. ನಾನು ಅದಕ್ಕೆ ಹೇಳಿದ್ದು, ಅವಳು ನಮ್ಮ ಮಿಸಸ್ಗೆ ಬಾಯ್ ಬಿಟ್ಟು ಹೇಳಿದೆ, ನೋಡಮ್ಮ ಹಿಂಗೆಲ್ಲ ರೆಡಿ ಆಗ್ಬೇಡ, ಅವ್ರ ಇವ್ರ ಜೊತೆಲಿ ಸೇರ್ಬೇಡ ಎಲ್ಲ ಹೇಳಿದೀನಿ ಸರ್. ಅವಳು ಕೇಳಿದ್ ಬೈಕ್ ಕೊಡ್ಸಿದೀನಿ, ಅವ್ಳು ಕೇಳಿದ್ ಕಾರು ಕೊಡ್ಸಿದೀನಿ. ಇವಾಗೂ ಅಷ್ಟೇ ಸರ್, ನನ್ನ ಹೆಂಡತಿ ಬಂದ್ಬಿಟ್ರೆ ಸಾಕು ಸರ್, ದೇವ್ರ ಪುಣ್ಯಕ್ಕ ನಾವು ತುಂಬಾ ದೂರ ಹೋಗಿ ಬದ್ಕೊಂಡ್ಬಿಡ್ತೀವಿ ಸರ್. ಅವತ್ತು ಅವನು ಬೇಡ ಅಂತ ನ್ಯೂಸ್ ಅಲ್ಲಿ ಹೇಳಿದಾನಲ್ಲ, ಬೇಡ ಅಂತ. ಇವಾಗ ಜೊತೆಲೇ ಇದಾರೆ, ಬಸಂಪುರದಲ್ಲೇ ಇದಾರೆ ಅವರು ಜೊತೆಲೆ. ಇವಾಗ ಹೆಂಗ್ ಇಕ್ಕೊಂಡಿದಾನೆ ನನ್ನ ಹೆಂಡತಿನ ಅವನು? ಬೇಡ ಅಂತ ಹೇಳ್ಬಿಟ್ಟು ಹೋದ್ನಲ್ಲ ಅವತ್ತು, ಏಯ್ ನೀನು ಬೇಡ ಅಂದ್ಬಿಟ್ಟು ನನ್ನ ಹೆಂಡತಿನ ಜೊತೆಲೇ ಇಕ್ಕೊಂಡಿದಾನಲ್ಲ. ಆಮೇಲೆ ನಂದು ಕಾರು, ನಮ್ ಮಿಸಸ್ದು ಕಾರು ಅದ್ ಮಾತಾಡಿದ್ವಿ. ಯಾಕಂದ್ರೆ ನಾನ್ ದುಡ್ಡು ಕೊಟ್ಟು 2.5 ಲಕ್ಷ ಇನ್ನೊಂದು ಒಬ್ಬರ ಹತ್ರ 2 ಲಕ್ಷ ಅಡ ಇಟ್ಬಿಟ್ಟು ನಂದು 50,000 ಕೊಟ್ಟು ಇಲ್ಲೆಲ್ಲ ಬಿಡ್ಸ್ಕೊ ಬಂದು ಆ ಗಾಡಿನ ಎತ್ಕೊಂಡ್ ಹೋಗಿ ಇನ್ನೊಂದ್ ಜಾಗದಲ್ಲಿ 2 ಲಕ್ಷಕ್ಕೆ ಅಡ ಇಕ್ಕಿದ್ರು ನಿಜಾನೇ ಅದು. ಆ ಕಾರ್ ಬಗ್ಗೆ ಇವತ್ತು ಸಂತೋಷ್ ಮಾತಾಡಿದಾನೆ. ಅವನ್ ಎಂತಕ್ ಮಾತಾಡ್ತಾನೆ? ನಂದು ನಮ್ ಮಿಸಸ್ ಪರ್ಸನಲ್. ಅವನ್ ಯಾವನ್ ಮಾತಾಡೋದಕ್ಕೆ?
ಓಕೆ.
ಆಮೇಲೆ ಹೇಳ್ತಾನೆ ಯಾರನ್ನ 4 ಜನ ಕರ್ಕೊಂಬಂದು ಹೆಂಡ್ತಿನ ಕರ್ಕೊಂಡ್ ಹೋಗ್ಬೇಕು. ನನ್ನ ಹೆಂಡ್ತಿನ ಅವನು ಕಳ್ಸ್ಬೇಕು, ಅವನು ಮನೆಯಿಂದ ಆಚೆ ಕೈ ಫಸ್ಟ್ ನೀನ್ ಹೋಗಿ ಅಂತ.
ಇಲ್ಲ ಇಲ್ಲ, ಈಗ ಅವ್ರು ಸಂತು ಅವ್ರು ಹೇಳ್ತಿರೋದು ಏನ್ ಗೊತ್ತಾ, ನಿಮಗೂ ಕ್ಲಾರಿಟಿ ಗೊತ್ತಿದೆ ಅನ್ಕೋತೀನಿ. ಅವ್ರು ಏನ್ ಹೇಳ್ತಿರೋದು ಸಂತು ಅವರು, ನಾನು ಅವಳನ್ನ ಬೇಡ ಅಂತಾನೆ ಹೇಳ್ತಿದ್ದೀನಿ, ಅವಳು ಹೋಯ್ತಿಲ್ಲ.
ಬೇಡ ಅಂತ ಹೇಳ್ತಕ್ಕೆ ಇವನು ಮನೇಲಿ ಯಾಕೆ ಸ್ಥಳ ಕೊಡ್ತಾವನೆ? ನನ್ನ ಹೆಂಡ್ತಿನ ಕಳ್ಸ್ಬೇಕು ಇವನು.
ಅಂದ್ರೆ ಈಗ ಅವ್ರು ಅಲ್ಲ, ಓಕೆ, ಈಗ ಸ್ಥಳ ಕೊಡ್ತಿದ್ರೆ ಅನ್ನೋ ನಿಮ್ ಪ್ರಶ್ನೆ, ಈ ಪ್ರಶ್ನೆಗೂ ಕೂಡ ಅವ್ರು ನಾನು ಈಗಾಗ್ಲೇ ನಿಮ್ಮ ಮಾತಾಡ್ಸೋಕ್ಕಿಂತ ಮುಂಚೆ ಅಂದ್ರೆ ಒಟ್ಟಿಗೆ 3 ಜನರನ್ನು ಮಾತಾಡ್ಸ್ಬೇಕು ಅಂತಾನೆ, ಯಾಕಂದ್ರೆ ಒಂದ್ ಸೈಡ್ ಆಗ್ಬಾರ್ದು ಅನ್ನೋ ಕಾರಣದಿಂದಾನೆ ನಾನು ನಿಮ್ಮನ್ನ ಅವತ್ತಿಂದನೂ ಟ್ರೈ ಮಾಡಿದೆ, ಬಟ್ ನೀವು ಸಿಗ್ಲಿಲ್ಲ. ಸಿಗದೆ ಇರ್ಬೇಕಾದಾಗ ನಾನು ಈಗಾಗ್ಲೇ ಲೀಲಾ ಅವ್ರ ಜೊತೆ ಮತ್ತು ಮಂಜು ಅವ್ರ ಜೊತೆ, ಸಾರಿ ಸಂತೋಷ್ ಅವ್ರ ಜೊತೆ ಮಾತಾಡಿದ್ದೀನಿ. ಅಂದ್ರೆ ಏನಾಗಿದೆ ಫ್ಯಾಕ್ಟು ಅಂತ. ಅವಾಗ ಅವ್ರು ಹೇಳಿದ್ರು, ಈಗ ಏನು ಕೇಸನ್ನ ಏನ್ ಮಾಡಿದಾರಲ್ಲ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಸಂತು ಅವ್ರನ್ನ ಕೂಡ ಕರ್ಸಿದ್ರಂತೆ. ಅವ್ರು ಹೇಳೋ ಪ್ರಕಾರ ಕರೆಸಿ ಆದ್ಮೇಲೆ ಈಗ ಇವ್ರಿಗೇನಾದ್ರು ಆದ್ರೆ, ಅಂದ್ರೆ ಲೀಲಾ ಅವ್ರಿಗೆ ಏನಾದ್ರು ಆದ್ರೆ ಅದಕ್ಕೆ ಸಂತೋಷ್ ಮತ್ತು ಮಂಜು ಇಬ್ರು ಜವಾಬ್ದಾರಿ ಅನ್ನೋ ರೀತಿಯಾಗಿ ಅಲ್ಲಿ.
ಸರ್.
ಅಷ್ಟೇ ಸರ್.
ಇರುವಂತದಂತೆ. ಈಗ ಅವ್ರು ಹೇಳ್ತಿರೋದು, ಈಗ ಸಂತೋಷ್ ಅವ್ರು ಹೇಳ್ತಿರೋದು, ಸರ್ ನನ್ನ ಜವಾಬ್ದಾರಿ ಇದೆ, ಈಗ ಇವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಮಸ್ಯೆ ಆಗುತ್ತೆ, ನನ್ನ ಕುಟುಂಬಕ್ಕೂ ಸಮಸ್ಯೆ ಆಗುತ್ತೆ, ಹಾಗಾಗಿ ನಾನು ಇವ್ರನ್ನ ಇಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನ ಹೊರತುಪಡಿಸಿ ಬೇರೆ ಏನಿಲ್ಲ, ಇವ್ರು ಹೋಗು ಅಂದ್ರೆ ಇವ್ರು ಹೋಗ್ತಾ ಇಲ್ಲ ಅಂತ ಸಂತೋಷ್ ಹೇಳುವಂತದ್ದು.
ಹ್ಮ್ ಹ್ಮ್ ಹ್ಮ್. ಸರ್ ಅಲ್ಲಿ ಸ್ಟೇಷನ್ ಅಲ್ಲಿ ಕರ್ಕೊಂಡೋಗಿ ತಿರ್ಗಾ ಬರ್ಸಿ ನನ್ ಬೇಡ ಅಂತ ಬಿಟ್ರೆ ಆಯ್ತು, ನನ್ನ ಹೆಂಡತಿ ನಾನು ಕರ್ಕೊಂತೀನಲ್ಲ. ನನ್ ಮಕ್ಳಿಗೆ ಇವಾಗ ಯಾರು ಹೊಣೆ ಆಯ್ತಾರೆ ಸಾರ್? ನೋಡಿ, ಅವ್ರ ಮನೇಲಿ ಇವಾಗ ಅವ್ರು ಸುಖವಾಗಿದ್ದಾರೆ, ನನ್ ಮಕ್ಕಳಿಗೆ ಅಮ್ಮ ಇಲ್ಲ ಸಾರ್. ನಾನು ಏನ್ ಮಾಡ್ಲಿ ಹೇಳಿ?
ಓಕೆ, ಅದೇ ಅಮ್ಮ, ನಾನು ಅದನ್ನೇ ಲೀಲಾ ಅವ್ರಿಗೂ ಕೂಡ ನಾವು ಅದನ್ನೇ ಪ್ರಶ್ನೆ ಮಾಡಿದ್ವಿ. ಈಗ ಒಬ್ಬ ತಂದೆ ಸ್ಥಾನನ
ಆ ತಾಯಿ ಇಲ್ದಿರೋ ಮಕ್ಕಳು ಸರ್, ನಾನೊಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ, ತಾಯಿ ಇಲ್ದಿರೋ ಮಕ್ಕಳು ಹೆಂಗ್ ಬದುಕ್ತಾರೆ ನೀವ್ ಹೇಳಿ ಸರ್?
ಹೌದು.
ಏನ್ ಕಮ್ಮಿ ಆಗಿ ಸರ್ ಅವಳಿಗೆ? ಪ್ರತಿ ಒಂದು ಕೇಳಿದೆಲ್ಲ ಕೊಡ್ಸಿದೀನಿ. ಈ ತರ ಮಾಡ್ಬೋದು ನನ್ ಫೋನ್ ನನ್ನ ಇಷ್ಟ ಅಂದ್ರೆ
ಇಲ್ಲ, ಅವ್ರು ಚೆನ್ನಾಗ್ ಅಲ್ಲ, ಈಗ ನೀವು ಅವ್ರು ನಿಮ್ನ ಆರೋಪ ಮಾಡ್ತಿರೋದೇನ್ ಗೊತ್ತಾ, ನೀವು ಚೆನ್ನಾಗಿ ನೋಡ್ಕೊಂಡಿಲ್ಲ, ಕುಡ್ದು ಬಂದು ಬೈಯೋದಾಗ್ಲಿ ಹೊಡಿಯೋದಾಗ್ಲಿ ಈ ತರ ಮಾಡ್ತಿದ್ರು, ಕುಂತ್ರುನು ಸಂಶಯ ಪಡ್ತಾರೆ, ನಿಂತ್ರು ಸಂಶಯ ಪಡ್ತಾರೆ, ಎಲ್ಲಿ ಹೋದ್ರು ಸಂಶಯ ಪಡ್ತಾರೆ, ಹೆಣ್ಮಗಳಾಗಿ ಹೆಣ್ಮಕ್ಳ ಜೊತೆ ಮಾತನಾಡ್ರು ಸಂಶಯ ಪಡ್ತಾರೆ, ಈ ರೀತಿಯಾಗಿ ಹೇಳ್ತಾರೆ.
ಸರ್. ಸರ್ ಮಾತಾಡಿ ತಾನೇ ಸಮಸ್ಯೆ ಬಂದಿರೋದು ಇವಾಗ. ಇವಾಗ ನನ್ನ ಹತ್ರ ಕರೆಕ್ಟ್ ಆಗಿ ಇದ್ಲು 1.5 ವರ್ಷದಿಂದ, 9.5 ವರ್ಷದಿಂದ, ಇವಾಗ ತಾನೇ ಸಮಸ್ಯೆ ಬಂದಿರೋದು. ಏನ್ ಸಮಸ್ಯೆ ಬರ್ತಾಯ್ತು ಹೇಳಿ ನೋಡಿದ್ರು ತಾನೇ ಇವಾಗ ಫೋನಲ್ಲಿ.
ನೀವು ಮದ್ವೆ ಆಗಿರೋದು ಎಷ್ಟು ವರ್ಷ ಆಯ್ತು ಈಗ ಮದ್ವೆ ಆಗಿ?
ಸರ್ 11 ವರ್ಷ ಆಯ್ತು ನನ್ ಮದ್ವೆ ಆಗಿ.
ಹಾ.
ಆ 1.5 ವರ್ಷದಿಂದ ಈ ತರ ಆಗಿರೋದು ನನ್ಗೆ ಗೊತ್ತಾಗಿಲ್ವಲ್ಲ, ಈ ತರ ಫ್ಯಾನ್ ಇದೆ, ಈ ತರ ಇವಳು ಮಾಡ್ತಾಳೆ ಅಂತ. ಫೋನ್ ಕೊಟ್ಟೆ ತಾನೆ ನನ್ಗೆ ಗೊತ್ತಾಗಿ ಸ್ಟೇಷನ್ ಅಲ್ಲಿ ಬರ್ದು ಸಂತೂನೇ ಬೇಕು ಅಂತ ಅಂದವಾಗ ನನಗ್ ಫೋನ್ ಅಲ್ಲಿ ಅವಳು ಫೋನ್ ಅಲ್ಲಿ ಕೊಟ್ಟಾಗ ತಾನೇ ನನ್ಗೆ ಫೋನ್ ಅಲ್ಲಿ ಗೊತ್ತಾಗಿದ್ದು.
ಹ್ಮ್
ಅದು ಪಾಸ್ಪೋರ್ಟ್ ಚೇಂಜ್ ಮಾಡಿ ಇಕ್ಕಿದ್ದಾಳೆ. ನನ್ನ ಮಗ ತೋರಿಸ್ತಾನೆ, ಅಪ್ಪ ಇದ್ರಲ್ಲೆಲ್ಲ ಐತೆ ನೋಡು, ಅವ್ನ್ ಬರೋದು ನಮ್ ಮನೆಗ್ ಹೋಗೋದು, ಇವಳು ಹೋಗೋದು ಅವ್ನ್ ಮನೆಗ್ ಹೋಗೋದು, ಅವ್ನ್ ಕುಡ್ದು ಅಲ್ಲೆಲ್ಲ ಇರ್ಬೇಕಂದ್ರೆ ನನ್ನ ಹೆಂಡತಿ ಕರ್ಕೊಂಡೋಗ್ ಮನೆಗ್ ಬಿಡೋದು, ಬಾ ಹೋಗ್ಬಿಡ ನನ್ನ ಹೆಂಡತಿನ ಕರೆಯೋದು.
ಹ್ಮ್.
ಸರ್ ಇದೆಲ್ಲ ಏಂತಕ್ ಸರ್ ಬೇಕು? ಅವನು ಮಾಡ್ತಾರದು ಏಂತಕ್ ಮಾಡ್ತಾವನು ಹೇಳಿ? ನನ್ನ ಹೆಂಡತಿಗೆ ಯಾಕೆ ಹೇಳಿ?
ಈಗ ಅಲ್ಲ, ಅವ್ರು ಹೇಳ್ತಾ ಇರುವಂತ ಪ್ರಕಾರ ಸಂತು ಅವರು ಹೇಳೋದು, ಸರ್ ನಾನು ಅವಳನ್ನ ಹೋಗು ಅಂತಿದ್ದೀನಿ, ಈಗ್ಲೂ ಹೋಗು ಅಂತಿದ್ದೀನಿ, ಗಂಡನ ಜೊತೆ ಹೋಗು, ಸುಖ ಆಗಿರು ಅಂತಿದ್ದೀನಿ, ಆದ್ರೆ ಅವ್ರು ಹೋಯ್ತಿಲ್ಲ.
ಸಾರ್.
ನಾನು ಒತ್ತಾಯ ಮಾಡಿ ಕಳ್ಸಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಹೆಸರಿದೆ, ಹಾಗಾಗಿ ನನ್ ಇವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ನ ಪೊಲೀಸ್ನವರು ಪ್ರಶ್ನೆ ಮಾಡ್ತಾರೆ, ನಾನಾಗ ಇದಕ್ಕೆ ಸಮಸ್ಯೆನ ಎದುರಿಸ್ಬೇಕಾಗತ್ತೆ ಅನ್ನೋ ಮಾತನ್ನ ಅವ್ರು ಹೇಳ್ತಿರುವಂತದ್ದು.
ಹ್ಮ್ ಹ್ಮ್ ಹ್ಮ್.
ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಇರುವಂತಿಲ್ಲ, ಹೋಗು ಅಂತಾನೆ ಹೇಳ್ತಿದ್ದೀನಿ ಅಂತ ಅವ್ರು ಹೇಳ್ತಿರುವಂತದ್ದು.
ಅವನು ಅವ್ರ ಸಂತ ಹೇಳ್ತಾ ಇದಾರಲ್ಲ, ಏನಂತ ಹೇಳ್ತಾ ಇದ್ದಾನೆ, ಅವಾಗ ಯೂಟ್ಯೂಬ್ ಅಲ್ಲಿ ಬಿಟ್ಟಿದಾರೆ ಅದು, ನಾನ್ ನೋಡ್ದೆ ಅದು.
ಹ್ಮ್
ಏನ್ ತಿನ್ಬೇಕಂದ್ರೆ ಒಂದ್ 4 ಜನ ಕರ್ಕೊಂಬಂದು ಮಾತಾಡಿ ಕರ್ಕೊಂಡ್ ಹೋಗ್ಬೇಕಂತ ಹೇಳ್ತಾನೆ. ಅವ್ನ್ 4 ಜನ ನ್ಯಾಯ ಕುಣಿಸ್ಬೇಕು, ನಮ್ಮನ್ನು ಫೋನ್ ಮಾಡಿ ಕರಿಬೇಕು, ಬಾಪ ಈ ತರ ನ್ಯಾಯ ಕುಣಿಸ್ತಾ ಇರಿ, ಬಾ ಮಾತಾಡಿ ಕರ್ಕೊಂಡ್ ಹೋಗು ಅಂತ ಹೇಳ್ಬೇಕು ತಾನೇ ಅವನು.
ಹ್ಮ್. ಓಕೆ, ಈಗ ಈ ಮುಂಚೆ ನಿಮ್ಮ ವೈಫ್ ಅವರು ಮನೆ ಬಿಟ್ಟು ಆಚೆ ಹೋಗ್ತಾರಲ್ಲ, ಆ ಸಂದರ್ಭಕ್ಕೆ ನೀವೊಂದು ವಿಡಿಯೋ ಮಾಡ್ಬಿಡ್ತೀರಿ.
ಹ ಹ್ಮ್ ಹ್ಮ್
ಏನಂತ ವಿಡಿಯೋ ಮಾಡ್ಬಿಡ್ತೀರಿ? ಸಂತೂನೇ ನನ್ನ ಹೆಂಡತಿನ ಕರ್ಕೊಂಡು ಹೋಗಿರೋದು ಅಂತ ನೀವು ವಿಡಿಯೋ ಮಾಡ್ತೀರಿ.
ಹ್ಮ್.
ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಅವನೇ ಕರ್ಕೊಂಡು ಹೋಗಿದ್ದಾನೆ ಅಂತ ಕ್ಲಾರಿಟಿ ಇತ್ತಾ ಹೇಗೆ?
ಸರ್ ನನಗೆ ನನ್ ಮಗ ಎಲ್ಲ ಹೇಳ್ಬಿಟ್ಟ ಸರ್ ಭಾನುವಾರ.
ಅಲ್ಲ, ಓಕೆ, ಅದು ಈಗ ನೋಡಿ, ನಿಮ್ಮ ಮಕ್ಕಳು ಹೇಳಿದ್ದಾರೆ, ಅದು ಸರಿಯೋ ತಪ್ಪೋ ಅದು ಬೇರೆ ವಿಚಾರ.
ಹ್ಮ್
ಈಗ ಅವ್ರ ಮಕ್ಕಳಿಗಿಂತ ನೀವು ಒಂದು ಸಂಸಾರ ಮಾಡ್ತಿದ್ದೀರಿ ಅಂದ್ರೆ ನಿಮ್ಮ ಒಂದು ಮೆಚುರಿಟಿ ಬೇರೆ ಇರುತ್ತೆ.
ಹ್ಮ್
ಇವಾಗ ಮಕ್ಕಳು ಹೇಳಿದ್ದನ್ನ ಎಲ್ಲಾನು ಸತ್ಯ ಅಂತ ನಂಬೋದಕ್ಕೂ ಆಗಲ್ಲ, ಎಲ್ಲಾನು ಸುಳ್ಳು ಅಂತ ನಂಬೋದಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಕ್ಕಳ ಮಾತು ಕೇಳ್ಕೊಂಡು ಇಲ್ಲಿ ಏನಾಗುತ್ತೆ ಅನ್ನೋದಕ್ಕಿಂತ ಸೊ ಅದನ್ನ ಒಂದು ಕ್ಲಾರಿಟಿ ತಗೋಬೇಕಾಗಿತ್ತು, ಒಂದಿಷ್ಟು ತಾಳ್ಮೆಯಿಂದ ನೀವು ಇರ್ಬೇಕಾಗಿತ್ತು.
ಹ್ಮ್
ಅದು ಬಿಟ್ಟು ಒಂದೇ ಸಾರಿ ಏಕಾಏಕಿ ಏನು ನೀವು ವಿಡಿಯೋನ ಮಾಡ್ಬಿಡ್ತೀರಿ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ದೊಂದು ವಿಡಿಯೋ ಬರುತ್ತೆ, ಸಂತುನೇ ಕರ್ಕೊಂಡೋಗಿದ್ದು, ಅವನೇ ಸೀರೆ ತಂದು ಕೊಡ್ಸಿದಾನೆ, ಏನೇನೋ ಕೊಡ್ಸಿದಾನೆ ಅಂತ ನೀವೇ ಒಂದು ವಿಡಿಯೋ ಮಾಡ್ಬಿಡ್ತೀರಾ.
ಹ್ಮ್ ಹ್ಮ್ ಹೌದು
ಸೊ ನಿಮ್ಗಲ್ಲಿ ಒಂದು ಇದು ಅನಿಸ್ಲಿಲ್ವಾ, ಯಾಕೆ ಏನು ಇದರಿಂದ ಸಮಸ್ಯೆ ಆಗ್ಬೋದು, ನಮ್ಮ ಫ್ಯಾಮಿಲಿ ಮರ್ಯಾದೆ ಹೋಗ್ಬೋದು, ಇದನ್ನ ನಾವೇ ಕೂತ್ಕೊಂಡು ಬಗೆಹರಿಸ್ಕೋಬಹುದಿತ್ತು, ಇದನ್ನ
ಸರ್. ಕೂತು ಬಗೆಹರಕ್ಕೆ ಅವಳು ಮಾತಾಡಕ್ ಬಿಟ್ಟಿಲ್ಲ. ಆಮೇಲೆ ಇವನ್ ಕೊಡ್ಸಿರೋದೆಲ್ಲ ನಿಜಾನೇ, ಸೀರೆ ಎಲ್ಲ ಯಾಕೆ ಸುಳ್ಳು ಹೇಳ್ಬೇಕು? ನನ್ ಮಗನೇ ತೋರಿಸ್ತಾನಲ್ಲ ಸೀರೆ ಕೊಡ್ಸಿರೋದು, ಮತ್ತೊಂದು ಲೇವೇಟ್ ಅಲ್ಲಿ ಕಾಲ್ ಚೈನು ಕಾಲ್ ಉಂಗ್ರ ಕೊಡ್ಸಿರೋದು.
ಹ್ಮ್ ಹ್ಮ್
ನನ್ ಮಗ ಪ್ರತಿ ಒಂದ್ ಹೇಳ್ತಾನಲ್ಲ, ಅವನೇನ್ 11 ವರ್ಷ ಸಾರ್, ಅವನೇನ್ ಇದೆಲ್ಲ ಮಗು ಅಲ್ಲ, 11 ವರ್ಷ ಅವನಿಗೆ ಮಗುಗೆ ಪ್ರತಿ ಒಂದು ಹೇಳ್ತಾನೆ ನನ್ನ ಮಗ.
ಹ್ಮ್
ಅವನ ಸುಳ್ಳು ಹೇಳ್ತಾನ ನನ್ ಮಗ. ಇಲ್ಲಿ ಯಾರನ್ನ ಬಂದ್ ಕೇಳಿ ನನ್ ಕೆಟ್ಟವ್ರು ಅನ್ಬಿಡ್ಲಿ ಸರ್, ತೂ ಚೀ ಅನ್ಬಿಡ್ಲಿ ನನ್ನ.
ಹಾ
ಹಾ ನೋಡಿ ಸರ್, ನಾನು ಹೇಳ್ತಿರೋದು ಇವಾಗ ಹೇಳ್ತಾ ಇದೀನಿ, ನನ್ನ ಹೆಂಡತಿ ಬೇಕೇ ಬೇಕು ನನ್ಗೆ.
ಅಲ್ಲ ಈಗ ಅವ್ರು ನೀವು ಬೇಡ ಅಂತಿದಾರಲ್ಲ.
ನನ್ಗೋಸ್ಕರ ಇಲ್ದ ಹೋದ್ರೇನು ಸರ್, ನನ್ಗೋಸ್ಕರ ಇಲ್ದ ಹೋದ್ರೇನು ನನ್ನ ಮಕ್ಕಳಿಗೋಸ್ಕರನ ಬೇಕೇ ಬೇಕು.
ಅಲ್ಲಲ್ಲ, ಓಕೆ, ಈಗ ನಿಮ್ ಮಂಜು ಅವರೇ, ಈಗ ಮಂಜು ಅದೇ ನಾನು ಹೇಳ್ತಿರೋದೇನು ಅಂದ್ರೆ, ನೀವು ಬೇಕು ಅಂತಿದ್ದೀರಾ, ಅವ್ರು ಬೇಡ ಅಂತಿದ್ದಾರೆ, ಇದಕ್ಕೆ ಏನ್ ಮಾಡೋದಕ್ಕೆ ಸಾಧ್ಯ ಅಂತ.
ಹ್ಮ್ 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 ಸರ್ ನೋಡಿ, ಅವನು ಸಂತು ಏನಂತ ಹೇಳಿದಾನೆ ವಿಡಿಯೋದಲ್ಲಿ, ನನಗ್ ಬೇಡ ನೀನ್ ಹೋಗು ಅಂತ ಹೇಳ್ಬಿಟ್ಟಿದ್ದಾನೆ ಅವತ್ತು.
ಹ್ಮ್ ಹ್ಮ್
ಬೇಡ ಅಂದ್ಮೇಲೆ ಸ್ಟೇಷನ್ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಬರ್ಸ್ಬಿಟ್ಟು ನನ್ನೂ ಕರ್ಸ್ಬೇಕು ಸರ್.
ಸಂತು ಈಗಾದ್ರೂ ಅದನ್ನೇ ಹೇಳ್ತಿರೋದು, ಸಂತು ಈಗಾದ್ರೂ ನಂಗೆ ಬೇಡ ಅಂತಾನೆ ಹೇಳ್ತಿರೋದು.
ಹ್ಮ್ ಸಾರ್ ಅವರೆಲ್ಲ ಏನು ನನ್ನ ಹೆಂಡತಿಗ್ ನೋಡಿ ಅಲ್ಲಿ ಏನೇನ್ ಹಾಕೋನೆ, ನಮ್ಮ ಅಕ್ಕ ಹತ್ರ ದುಡ್ಡು 4 ಲಕ್ಷ ಈಸ್ಕೊಡ್ತೀನಿ, ಅದೆಲ್ಲ ರೆಕಾರ್ಡ್ ನನ್ನ ಹತ್ರ ಎಲ್ಲ ಇದೆ, ಪ್ರತಿಯೊಂದು ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿರೋದು.
ಹ್ಮ್ ಹ್ಮ್
ಲೀಸ್ಗೆ ಹಾಕೊಟ್ರೆ ನಿನ್ ಮಗಳಿಗೆ ನಾನು ಏನು ಮಾಡಲ್ಲ, ಅದೆಲ್ಲ ಇದ್ ಮಾಡಿದಾರೆ.
ಹ್ಮ್
ನನ್ನ ಫುಲ್ಲು ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಇದೆ.
ಹ್ಮ್
ನಾನು ಇದೆಲ್ಲ ಕೊಡ್ತೀನಿ, ನಾಳೆ ಬಂದ್ ಲೈವ್ ಅಲ್ಲೇ ಮಾತಾಡ್ತೀನಿ.
ನಾಳೆ ಲೈವ್ ಅಲ್ಲಿ ಬರ್ತೀರಿ?
ನಾನ್ ಲೈವ್ ಅಲ್ಲಿ ಬರ್ಲೇಬೇಕು.
ಹ್ಮ್ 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 ಹ್ಮ್
ನನ್ನ ಹೆಂಡತಿ ನನ್ಗೆ ಬೇಕೇ ಬೇಕು. ಇವನು ಅದು ಇದು ಅಂತ ಎಲ್ಲ ಹೇಳಿ ನನ್ನ ಹೆಂಡತಿಗ್ ಮೋಸ ಮಾಡಿದಾರೆ, ಅರ್ಥ ಆಯ್ತಾ?
ಅಲ್ಲ ಮಂಜೂರೇ, ಆಯ್ತು, ಈಗ ನೀವ್ ಹೇಳ್ತಿರೋದು ಅರ್ಥ ಆಗ್ತೈತೆ, ನೀವ್ ಹೇಳ್ತಿರೋದು ಎಲ್ರಿಗೂ ಕೂಡ ಸಮಾಜ ಎಲ್ಲ ನೋಡ್ತಾ ಐತೆ, ನೀವ್ ಮಾತನಾಡೋದು ಎಲ್ಲ ಕೇಳ್ತಾ ಐತೆ.
ಅವಳಿಗೆ ಏನು ಗೊತ್ತಿಲ್ಲ, ನನ್ಗೆಲ್ಲ ಗೊತ್ತು ಸರ್ ನನ್ನ ಹೆಂಡತಿ ಬಗ್ಗೆ. ಹ್ಮ್ ಹ್ಮ್
ಸೊ ಇದೆಲ್ಲ ಆದ ಬಳಿಕ ಈ ಒಂದು ಪ್ರಶ್ನೆ ಏನ್ ಕಾಡುತ್ತೆ ಅಂತಂದ್ರೆ, ಇಲ್ಲಿ ಮಕ್ಕಳ ಬಗ್ಗೆ ಯೋಚನೆ ಮಾಡುವಂತವ್ರು ತಾವೇ ಕೂತ್ಕೊಂಡು ಬಗೆಹರಿಸ್ಕೋಬೇಕಿತ್ತು.
ಹ್ಮ್
ಅದು ಬಿಟ್ಟು ಸಂತು ಅವ್ರನ್ನ ಕರ್ಕೊಂಡು ಹೋಗಿದ್ದಾನೆ ಅಂತೇಳಿ ಪ್ರಚಾರ ಮಾಡೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನಗಳು ಕೇಳ್ತಾ ಇರುವಂತದ್ದು.
ಸರ್ ಅವನೇ ಕರ್ಕೊಂಡೋಗಿರೋದ್ ನನ್ನ ಹೆಂಡತಿನ, ಮತ್ತೆ ಅವ್ ಸುಮ್ ಸುಮ್ನೆ ಹೋಗ್ಬಿಡ್ತಾಳ ನನ್ನ ಹೆಂಡತಿ ಹೋದ್ರೆ ಹೋಗ್ಲಿ ಸರ್.
ಇಲ್ಲ ಇಲ್ಲ, ಲೀಲಾ ಅವ್ರು ಹೇಳೋ ಪ್ರಕಾರ ಹೇಳ್ತೀನಿ ಕೇಳಿ ಕರೆಕ್ಟ್.
ಒಂದ್ ನಿಮಿಷ, ನಾನೊಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ, ನನ್ನ ಹೆಂಡತಿ ಸುಮ್ ಸುಮ್ನೆ ಹೋಗ್ಬಿಡ್ತಾಳ?
ಇಲ್ಲೊಂದು ಕ್ಲಾರಿಟಿ ಕೊಡಿ. ಈಗ ಇಲ್ಲೊಂದು ಪ್ರಶ್ನೆ, ಒಂದ್ ನಿಮಿಷ, ಒಂದ್ ನಿಮಿಷ ಮಂಜು ಅವ್ರೆ, ಒಂದ್ ನಿಮಿಷ ನಾನು ಹೇಳೋದು ಕೇಳಿ. ಲೀಲಾ ಅವ್ರ ಜೊತೆ ಈ ಮುಂಚೆ ನಾನು ಮಾತಾಡಿದ್ದೀನಿ, ಸಂತೂರು ಇರ್ಬೇಕಾದಂತ ಸಂದರ್ಭದಲ್ಲಿ ಸಂತೂರ್ ಜೊತೆ ಮಾತನಾಡಿದ್ದೀನಿ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ವಿಫಲ ಆದ್ವಿ.
ಹ್ಮ್ ಹ್ಮ್ ಸರ್ ನಾನೇನ್ ಗೊತ್ತಾ, ಒಂದೇ ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ ಸರ್, ಇರ್ಲಿ ಅದೆಲ್ಲ, ನಾನು ಒಂದ್ ನಿಮಿಷ ಹೇಳ್ತೀನಿ ನೋಡಿ ಸರ್, ಇರ್ಲಿ, ನಾನು ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ.
ಆ ಒಂದು ಸಂದರ್ಭದಲ್ಲಿ ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ, ಒಂದ್ ನಿಮಿಷ ನಾನು ಮುಗಿಸ್ತೀನಿ. ಅವತ್ತು ನೀವು ಗಣಪತಿ ಈಗ ಲೀಲಾ ಅವ್ರು ಹೇಳಿರೋದು ಏನು ಅಂತ ನಾನು ನಿಮ್ಗೆ ಹೇಳೋವರೆಗೂ ನಿಮ್ ಕ್ಲಾರಿಟಿ ಗೊತ್ತಾಗಲ್ಲ, ಪ್ರಶ್ನೆಗೆ ಉತ್ತರ ಸಿಗಲ್ಲ, ಇಲ್ಲಿ ಗೊಂದಲ ಆಗ್ಬಿಡುತ್ತೆ.
ನಾಳೆ ಬಂದು ನಾಳೆ
ಆಗೋಸ್ಕರ ನಾನು ಕೇಳ್ತಿರೋದು, ನೀವು ಅವತ್ತು ಜಗಳ ಆದ ಬಳಿಕ ನಿಮ್ ಹೆಂಡತಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತಾರಂತ, ನಿಜನಾ?
ಸರ್. ಹ್ಮ್ ಹ್ಮ್ ಹಾ ಹೌದು, ಇಲ್ಲಿ ಮನೇಲಿ 7:30 ಮನೆ ಬಿಟ್ಲು ಸಂಡೆ.
ಅಷ್ಟೇ, ಸಾಯಂಕಾಲ ಸಂಜೆ ಬಿಡ್ತಾರೆ.
ಹ್ಮ್
ಅವ್ರು ಹೇಳಿದ್ದು ಅದನ್ನೇ, ನಾನು ಸಾಯಂಕಾಲ ಮನೆಯಲ್ಲಿ ಜಗಳ ಆಗುತ್ತೆ ಏನೋ ವಿಚಾರಕ್ಕೆ, ಸೊ ಹೋಗ್ತೀನಿ, ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತೀನಿ, ಅವತ್ತು ಕಂಪ್ಲೇಂಟ್ ರಿಜಿಸ್ಟರ್ ಆಗಲ್ಲ, ಯಾವುದೋ ಒಂದು ಕಾರಣದಿಂದಾಗಿ ಸಮಯದ ಅಭಾವದಿಂದ ಏನೋ ಆಗುತ್ತೆ ಅಂತ ಅವ್ರು ಹೇಳ್ತಿರೋದು, ಸರಿನಾ?
ಹ್ಮ್ ಹ್ಮ್ ಹಾ ಹೌದು.
ಓಕೆ, ಅವ್ರು ಅವತ್ತಿನ ದಿನ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ರು ಅಂತ ಹೇಳ್ತಿದ್ದಾರೆ, ಸರಿನಾ?
ಯಾರು
ಲೀಲಾ ಅವರು.
ಸರ್? ಲೀಲಾ ಅವ್ರು ಎಲ್ಲಿ ಹೋಗಿದ್ರು ಅಂತ ನನ್ಗೆ ಗೊತ್ತಿಲ್ಲ. ನಾನು ಇರೋದು ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ.
ಅಲ್ಲ, ಅವ್ರು ಹೇಳ್ತಿರೋದು ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅದನ್ನ ಇವರು ಡೈರೆಕ್ಟ್ ಆಗಿ ಅಂತ ತಿಳ್ಕೊಳ್ಳದೆ.
ಸರ್. ನಾನು ಓಕೆ ಓಕೆ, ಅವಳು ಏನೋ ಹೇಳ್ಕೊಳ್ಳಿ ಸರ್, ನಾನು ಹೇಳ್ಬಿಡ್ತೀನಿ ನೋಡಿ. ಅವಳು ಎಲ್ಲಿ ಹೋಗಿಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್.
ಉಳಿಮೋ ಸ್ಟೇಷನ್ ಹತ್ರ ಬೈಕ್ ಐತೆ ಅಂತ ಅವ್ರ ಫ್ರೆಂಡ್ಗೆ ಬನಾಡ್ದವ್ರು ಅವ್ರಿಗೆ ಹೇಳಿದ್ರು, ಉಳಿಮೋ ಹತ್ರ ಸ್ಟೇಷನ್ ಅಲ್ಲಿ ಬೈಕ್ ಐತೆ ಅನ್ಬಿಟ್ಟು.
ಹ್ಮ್. ಹ್ಮ್.
ತಿರ್ಗಾ ಆಮೇಲೆ ಕೋರ್ಮಂಗಳಕ್ ಬಂದಿದ್ರು ಇವರು.
ಹ್ಮ್.
ಬೆಳಗ್ಗೆ 11 ಗಂಟೆಗೆ ಏನೋ ಬಂದಿದ್ರು. ಅದೇ ಹೇಳಿದ್ರ ಕೋರ್ಮಂಗಳದ ವಿಷಯ ಹೇಳಿದಾರೆ ಇಲ್ಲ?
ಹ್ಮ್. ಕೋರ್ಮಂಗ್ಲ ವಿಷಯ ಏನು ಹೇಳಿಲ್ಲ.
ಕೋರ್ಮಂಗಳಕ್ಕೆ ಬಂದ್ರು ಇವ್ರು.
ಹ್ಮ್. ಹ್ಮ್.
ಇವ್ನ್ ನನ್ನ ಮಗ ಸೋಮವಾರ ಬೆಳಗ್ಗೆ ಎಲ್ಲ ಹೇಳ್ಬಿಟ್ಟ, ಅಪ್ಪ ಹಿಂಗ್ ಹಿಂಗೆ ಆಗೈತಿ, ಹಿಂಗ್ ಹಿಂಗೆ ಇಲ್ಲ, ಸಂತು ಜೊತೆಲಿ ಅಮ್ಮ ಐತೆ ಅಂತ ಹೇಳ್ಬಿಟ್ಟ.
ಹ್ಮ್. ಹ್ಮ್.
ಸರಿ ಅಪ್ಪ ಆಯ್ತು ಅಂದ್ಬಿಟ್ಟು ಕೋರ್ಮಂಗಳದ ಹೋದ್ರಿ.
ಹ್ಮ್.
ನಾನು ಒಂದ್ 3 ಸರಿ ಕಾಲ್ ಹಿಡ್ಕೊಂಡೆ, ನನ್ ಕೆಳಗಡೆ ಬಿದ್ದದೆ ತಲೆ ಸುತ್ತಿ ಆಗಿದ್ದಾಯ್ತು ಬಾಮ್ಮ, ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಅಂತ ನಾನು ಅವಾಗೂ ಕರ್ದೆ. ಕಾಲಲ್ಲಿ ಒದ್ಬಿಟ್ಟು ಸೀದಾ ಅಲ್ಲಿ ಬರ್ಸ್ಕೊಂಡ್ಬಿಟ್ಟು, ನೋಡಪ್ಪ ಹೆಂಡತಿ ಮೇಲೆ ನೀನ್ ಜಗಳ ಮಾಡಂಗಿಲ್ಲ, 8ನೇ ತಾರೀಕ್ ಟೈಮ್ ಕೊಟ್ಟಿದ್ದಾರೆ ಅಂತ ನಾ ಬಂದ್ಬಿಟ್ರೆ ಅವಳು ಬಂದ್ಬಿಟ್ಲು.
ಹ್ಮ್.
ಸೀದಾ ಇವಳು ಬಂದ್ ಏನ್ ಮಾಡಿದ್ಲು, ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ನಮ್ ಫ್ರೆಂಡು ಜೊತೆಲೇ ಬಂದಿದ್ದಾರೆ ಬೈಕಲ್ಲಿ ಹಿಂದೆಗಡೆ, ಸೀದಾ ಸಂತು ಮನೆಗೆ ಹೋಗಿದ್ದಾಳೆ.
ಹ್ಮ್. ಹ್ಮ್. ಓಕೆ.
ಸಂತು ಮನೆಗೆ ಡೈರೆಕ್ಟ್ ಆಗಿ ಹೋದ್ಲು. ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಕಾರಲ್ಲಿ, ಸೀದಾ ಸಂತು ಮನೆಗೆ ಹೋದ್ಲು.
ಹ್ಮ್.
ನಾನು ಆಮೇಲೆ ಹೋಗಿ ನಾನು ಕರ್ದಿರೋದಂತೂ ನಿಜ, ಬಾ ಹೋಗೋಣ, ಇದೆಲ್ಲ ಬೇಡ, ಆಗೋ ಕೆಲ್ಸ ಅಲ್ಲ, ಈ ತರ ಇವನ್ ಸರಿ ಇಲ್ಲ ಬಾ ಅಂತ ನಾನು ಕರ್ದೆ.
ಹ್ಮ್. ಹ್ಮ್.
ಬಂದ್ಲು ಅವರು 10 ನಿಮಿಷ ಟೈಮ್ ಕೊಡು ಅಂತ ಸಂತು 10 ನಿಮಿಷ ಟೈಮ್ ಕೊಟ್ಟು ಬಂದ್ಲು. ಆಮೇಲೆ ಆಚೆ ಬಂದ್ಮೇಲೆ ಜಗಳ ಮಾಡಿದ್ಲು. ಆಮೇಲೆ ಸ್ಟೇಷನ್ ಕರ್ಕೊಂಡೋಗಿ ಬರ್ದಿರೋದು ನಿಜಾನೇ. ಇವಳು ಫೋನ್ ತಾಳಿ ಎಲ್ಲ ಕೊಟ್ಲು, ಕೊಟ್ಟಿರೋದು ನಿಜಾನೇ, ನಾನು ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ನನ್ನ ಫೋನಲ್ಲಿ ಈ ತರ ಎಲ್ಲ ಮಾಡಿದಾಳಲ್ಲ, ನಾನು ಈಸ್ಕೊಟ್ಟಿ ಗಂಡ ಫೋನು ಈಸ್ಕೊಟ್ಟಿದ್ದೀನಲ್ಲ, ಈ ತರ ಎಲ್ಲ ಮಾಡ್ಬೋದಾ? ನಾನು ನಂಬಿ ನನ್ನ ಹೆಂಡ್ತಿನ ಬಿಟ್ಬಿಟ್ಟು ಹೋಗಿ ನನ್ನ ಹೆಂಡತಿ ಈ ತರ ಮಾಡ್ಬೋದಾ
ಈಗ ನೋಡಿ, ಅದು
ಹೇಳಿ? ಇಲ್ಲಿ ಸಂತನೇ ಕರ್ಕೊಂಡೋಗಿರೋ ನನ್ನ ಹೆಂಡತಿ, ಇವಾಗೂ ಸಂತು ಮನೇಲೇ ಇದ್ದಾಳೆ ನನ್ನ ಹೆಂಡತಿ.
ಅಲ್ಲ, ಸಂತು ಮನೇಲೇ ಇರ್ಬೋದು, ಬದಲಿಗೆ ಅವರು ಸಂತೋರ್ ಹೇಳ್ತಿರೋದು ನಾನಾಗೆ ಕರ್ಕೊಂಡು ಬಂದಿಲ್ಲ ಅಂತ ಹೇಳ್ತಿರುವಂತದ್ದು.
ಸಾರ್ ಮತ್ತೆ ಹೆಂಗೆ ಸರ್ ಡೈರೆಕ್ಟ್ ಆಗಿ ಅವನ್ ಮನೆಗೆ ಹೋಗ್ ಚಾನ್ಸ್ ಇರುತ್ತೆ ಇವಳು?
ಇವ್ರು ಬೇಕು ಅಂತಾನೆ ಆ ಲೀಲಾನೇ ಬೇಕು ಅಂತ ಹೋಗಿರೋದು ಅಂತ ಹೇಳ್ತಿರುವಂತದ್ದು.
ಸರ್ ಇನ್ಸ್ಟಾಗ್ರಾಮ್
ಲೀಲಾನು ಅದನ್ನ ಒಪ್ಕೊಂತಿದ್ದಾರೆ.
ಅಲ್ಲಿ ಪ್ರತಿ ಒಂದಿದೆ ನಿಮ್ಗೆ ತೋರ್ಸ್.
ಫಸ್ಟಿಗೆ ಇಲ್ಲೊಂದು ಒಂದು ಒಂದು ನೀವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಿತ್ತು ಅಂತಂದ್ರೆ ಸಮಾಜದ ದೃಷ್ಟಿಲಿ, ಸೊ ನಿಮ್ಗೆ ಫ್ಯಾಮಿಲಿ ಅಂತ ಇತ್ತು, ಮಕ್ಕಳಂತ ಇತ್ತು.
ಹ್ಮ್ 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 ಹ್ಮ್
ಸೊ ಒಂದು ವಿಡಿಯೋ ಮಾಡಿಬಿಟ್ರೆ ಅದು ಬೇರೆ, ಅದು ಏನೇನೋ ಆಗ್ಬಹುದು, ನಾನೇ ಏನಾದ್ರೂ ಬಗೆಹರಿಸ್ಕೋಬೇಕಾಗಿತ್ತು ಇಲ್ಲಿ ಅಂತ ಯಾವತ್ತೂ ಅನಿಸ್ಲಿಲ್ವಾ ನಿಮ್ಗೆ ಇಷ್ಟು ದಿನಗಳಲ್ಲಿ?
ಸರ್ ನಾನು ಹೋಗ್ ಕರ್ದೆ ಸರ್, ಅವತ್ತು ಮಂಗಳವಾರ ಹೋಗ್ ಕರ್ದೆ ನೋಡು, ಸಾಯಂಕಾಲ ಹೋಗಡೆ ನಾನು ವಿಡಿಯೋದಲ್ಲಿ ಬಿಡ್ತೀನಿ ಅಂತ ಅವಳಿಗೆ ಹೇಳ್ಬಿಟ್ಟೆ ಬಂದೆ.
ಹ್ಮ್.
ಅವ್ರ ಮನೇಲೆ ಕುತ್ಕೊಂಡು ನಾನು ಅವಳಿಗೆ ಹೇಳ್ಬಿಟ್ಟೆ ಬಂದೆ, ನೋಡ್ಲಿಲ್ಲ ಬಂದ್ಬಿಡು, ಇಲ್ಲವ್ರ ಸಾಯಂಕಾಲ ಓಡೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀನ್ ಫೋಟೋಸ್ ಎಲ್ಲ ಸಿಕ್ಕಿದಂತೆ ಎಲ್ಲ ಫ್ರೆಂಡ್ಗೆಲ್ಲ ಬಿಟ್ಬಿಟ್ಟಿದೆ ಅವತ್ ನೈಟ್ ನಾನು.
ನೀವು ವಿಡಿಯೋ ಮಾಡಿ ಬಿಡ್ತೀನಿ ಅಂತಾನೆ ಹೇಳಿದ್ರ ಅವ್ರಿಗೆ? ಹಾ. ಹಾ. ಹಾ.
ಈ ನಾನು ಒಂದ್ 20 ಜನಕ್ಕೆ ನಾನು ಬಿಟ್ಟಿದಂತ ನಿಜಾನೇ, ಫೋನಲ್ಲಿ ನಾನೇ ಹುಡುಕಿ ನಾನೇ ತೆಗೆದು ಎಲ್ಲ ಬಿಟ್ಟಿರೋದು ನಿಜಾನೇ.
ಹ್ಮ್.
ನಾನು ನನ್ನ ಮಗ ಇಬ್ರು ತೆಗೆದ್ರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಓಪನ್ ಆಯ್ತು, ಪರ್ಸನಲ್ ಫೋಟೋ ಸಿಕ್ಬಿಡ್ತಾವಳು 300 ಫೋಟೋ.
ಹ್ಮ್. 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 ಹಾ.
ಗಂಡನ ಹತ್ರ ಈ ತರ ಒಂದೇ ಒಂದ್ ಫೋಟೋ ಇಲ್ವಲ್ಲ, ಹೋಗಿ ಹೋಗಿ ಇನ್ನೊಬ್ರ ಹತ್ರ ಈ ತರ ಮಾಡಿಯಲ್ಲ. ನಾನ್ ಕೇಳಿದಂತೂ ನಿಜಾನೇ, ನನ್ ಪರ್ಸನಲ್ಲು, ನನ್ನ ಇದು, ನನ್ ಫೋನು ಅಂದ್ಲು.
ಹ್ಮ್. ಹ್ಮ್.
ಫೋನ್ ಕೊಡ್ಸಿರೋದ್ ನಾನು, EMI ಎಲ್ಲ ಕೊಡ್ಸಿರೋದ್ ನಾನು, ನನ್ಗೆ ಯಾಕೆ ನೀನ್ ಮೋಸ ಮಾಡ್ಬೋದು ಹೇಳಿ?
ಹ್ಮ್. ಹ್ಮ್.
ನನ್ನ ಹೆಂಡತಿ ಇವಾಗ ಬಸ್ತಂಪುರದಲ್ಲೇ ಇದ್ದಾಳೆ, ಸಂತು ಮನೇಲೇ ಇದ್ದಾಳೆ.
ಹ್ಮ್. Okay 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 okay.
ಬೆಳಿಗ್ಗೆ ಸ್ಕೂಲ್ ಹತ್ರ ಹೋಗಿದ್ದೆ, ನನ್ನ ಮಗಳು ಸಿಗ್ತಾಳೆ ಅಂತ. ಇವರು ಶನಿವಾರ ಫೋನ್ ಅಲ್ಲಿ ಹೇಳಿದಾರೆ 15 ದಿವಸ ರಜಾ ಬೇಕು ಅಂತ.
ಹಾ. ಹ್ಮ್
ನನ್ನ ಮಗ ಹೇಳ್ತಾನೆ ಸಂತು ಮನಲ್ಲೇ ಮಮ್ಮಿ ಇದ್ದಾಳೆ ಅಂತ.
ಹ್ಮ್.
ನನ್ನ ಮಗನು ಹೇಳ್ತಾನೆ, ನಾನು ಹೇಳ್ತಾ ಇದೀನಿ, ಅವನ್ ಮನೇಲಿ ಇದ್ದಾಳೆ. ಇವಾಗ ರೆಕಾರ್ಡ್ ಅಲ್ಲಿ ಮಾಡಿದಾರಲ್ಲ ಅವರು ಮಧ್ಯಾಹ್ನ ಪಕ್ಕದಲ್ಲೇ ಪಕ್ಕದಲ್ಲೇ ಕುತ್ಕೊಂಡ್ ಮಾತಾಡಿದಾರೆ ಅವರಿಬ್ರುನು.
ಓಕೆ. ಹಾ ಹಾ. ಓಕೆ.
ಮನೆಯಲ್ಲೇ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್. ಈಗ ಲೀಲಾ ಅವ್ರು ಹೇಳುವಂತದ್ದು ಏನು ಅಂದ್ರೆ, ನನಗೆ ಮಂಜು ಬೇಡವೇ ಬೇಡ, ನಾನು ಸಂತು ಜೊತೆನೆ ಇರ್ತೀನಿ.
ಹ್ಮ್ ಹ್ಮ್
ನನ್ನ ಇನ್ನೊಬ್ಬ ಚಿಕ್ಕ ಮಗ ಏನಿದಾನಲ್ಲ, ಚಿಕ್ಕ ಮಗನ್ ಬೇಕಾದ್ರೂ ಕೊಡ್ಲಿ, ದೊಡ್ಡ ಮಗನ್ ನಂಗೆ ಸಾಕೊಳಕ್ ಆಗಲ್ಲ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಅವನಿಗೆ ಬೆಳೆದಿದ್ದಾನೆ, ದೊಡ್ಡವನಿದ್ದಾನೆ, ಅವ್ನಿಗೆ ತಕ್ಕ ಮಟ್ಟಿಗೆ ತಿಳುವಳಿಕೆ ಇದೆ. ಸೊ ಅವ್ನ್ ಸಾಕೊಳ್ಳೋದಕ್ಕಾಗಲ್ಲ ನನಗೆ. ಮಕ್ಕಳದು ಅವ್ರಿಗೆ ಕಷ್ಟ ಆದ್ರೆ ಆ ಚಿಕ್ಕ ಮಗುನು ನನ್ಗೆ ಕೊಡ್ಲಿ, ನಾನು ಎರಡು ಮಕ್ಕಳನ್ನು ಸಾಕ್ತೀನಿ, ನಾನು ಎರಡು ಮಕ್ಕಳನ್ನ ದುಡ್ದು ನೋಡ್ಕೋತೀನಿ ಅಂತ ಹೇಳ್ತಿರುವಂತದ್ದು.
ಹ್ಮ್. ಮೊನ್ನೆ ಒಂದ್ ರೆಕಾರ್ಡು 3 ಗಂಟೆಗೆ ಕಳಿಸ್ತೀನಿ ನೋಡಿ. 3 ಗಂಟೆಗೆ ನನ್ನ ಹೆಂಡತಿ ಹತ್ರ ಮಾತಾಡಿದೀವಿ ನಾವು, ನಾನು ನನ್ ಮಗ ಎಲ್ಲ.
ಹ್ಮ್ ಹ್ಮ್
ಅವಾಗ ಹೇಳಿದ್ರೆ ನಿಮ್ಮ ಅಪ್ಪನ ಹತ್ರ ಎಲ್ಲ ಹೇಳ್ಬಿಟ್ಟ, ನೀನ್ ನನ್ನ ಮಗನೇ ಎಲ್ಲ ಮಾತಾಡ್ಬೇಡ, ಒಯ್ಕೋ ಫೋನು ಅಂತಾಳೆ.
ಹ್ಮ್
ಆಮೇಲೆ ನಾನು ಮಾತಾಡಿದೀನಿ ಅವಳಿಗೆ, ಕೂಲ್ ಮಾಡಿ ಹೇಳಿದೀನಿ, ಇವಾಗ ಕಾಲ ಮಿಂಚಿಲ್ಲ ಬಾ ಅಂತ ಹೇಳಿದೀನಿ.
ಹ್ಮ್ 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 ಹ್ಮ್
ರೆಕಾರ್ಡ್ ಇದೆ ಅದನ್ನು ವಾಟ್ಸಪ್ ಅಲ್ಲಿ ಆಯನ್ ಕಳ್ಸಿ, ಅದು ಕಳಿಸ್ತೀನಿ ನೋಡಿ.
ಹ್ಮ್ ಹ್ಮ್.
ಪ್ರತಿ ಒಂದ್ ನನ್ನ ಹತ್ರ ಇದೆ.
ಓಕೆ
ನಾನು ನೀವು ಮಾತಾಡಿದ್ರೆ ರೆಕಾರ್ಡ್ ಇದೆ ನನ್ನ ಹತ್ರ.
ಓಕೆ
ಇವಾಗ ಮಾತಾಡೋದೆಲ್ಲ ರೆಕಾರ್ಡ್ ಆಯ್ತಾನೆ ಇದೆ.
ಓಕೆ.
ನನ್ನ ಹೆಂಡತಿನೇ ಇದೆಲ್ಲ ಇಕ್ಕಿರೋದು, ನಾನೆಲ್ಲ ಕಳಿಸ್ತೀನಿ ನೋಡಿ.
ಹ್ಮ್ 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 ಹ್ಮ್.
ಅರ್ಥ ಆಯ್ತಾ? ಅವಳ ಕೈಯಲ್ಲಿ ಸಂಪಾದನೆ ಅಂತೂ ಮಾಡಕ್ ಆಗಲ್ಲ.
ಈಗ ಹಂಗಲ್ಲ ಮಂಜು ಅವರೇ, ಸುಮ್ಮನೆ ಇದೊಂದು ಈಗ ಸಮಾಜದ ದೃಷ್ಟಿಲಿ ಒಂದು ಪ್ರಶ್ನೆ ಮೂಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್.
ಇಷ್ಟೆಲ್ಲ ಆದ್ಮೇಲೂ ಕೂಡ ಮಂಜು ಅವರು ಲೀಲಾನ ಯಾಕೆ ಬೇಕು ಅಂತ ಇಷ್ಟು ಬೇಡ್ಕೊಳ್ತಿರೋದು ಅಂತ ಸಮಾಜಕ್ಕೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ.
ಸರ್ ನೋಡಿ, ನಾನು ಇವಾಗೂ ಅಷ್ಟೇ ಸ್ಟೇಷನ್ ಅಲ್ಲಿ ಬರ್ಕೊಟ್ಟು, ಅರ್ಥ ಆಯ್ತಾ, ಲೈವ್ ಅಲ್ಲಿ ಬರ್ಕೊಟ್ಟು, ನಾನು ಅಲ್ಲೇ ಸುಮಂಗೆಲ್ಲ ಆಗಿ ಮದ್ವೆ ಆಗ್ಬಿಟ್ಟು, ಚಾನಲ್ ಎಲ್ಲಾ ಚಾನಲ್ ಮುಂದೆ ನಾನು ಮದ್ವೆ ಆಗ್ಬಿಟ್ಟು ಎಲ್ಲಾರನ್ನ ಕರ್ಸ್ಬಿಟ್ಟೆ ಬರೋದು.
ಹ್ಮ್ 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 ಹ್ಮ್.
ಮದ್ವೆ ಆಗ್ಬಿಟ್ಟು ನಾ ಬಂದು ಸುಖವಾಗಿ ದೂರ ಹೋಗಿ, ನಾನು ನನ್ ಮಕ್ಳು 3 ಜನ ನನ್ನ ಹೆಂಡತಿ ನಾವು ದೂರ ಹೋಗಿ ಬದುಕೊಂತೀವಿ ಸರ್. ಈ ಊರೇ ಬೇಡ ನನ್ಗೆ.
ಅಲ್ಲ ಓಕೆ, ಈಗ ನೋಡಿ ಮಂಜು ಅವರೇ, ನೀವ್ ಹೇಳ್ತಿರೋದು ಸರಿ.
ಹ್ಮ್
ನಿಮ್ಗೆ ನಿಮ್ ಹೆಂಡತಿ ಬೇಕು ಅಂತಿದ್ದೀರಾ, ಅವಳ ಜೊತೆ ಸಂಸಾರ ಮಾಡ್ಬೇಕು ಅಂತೀರಾ, ಬಟ್ ಲೀಲಾ ಅವ್ರಿಗೆ ನೀವು ಬೇಡ ಅಂತ ಲೀಲಾ ಅವರು ಓಪನ್ ಆಗಿ ಹೇಳ್ತಿದ್ದಾರೆ.
ಹ್ಮ್ ಹ್ಮ್. ನನ್ಗೋಸ್ಕರ ಇಲ್ಲ,
ಇದಾದ ಬಳಿಕನು
ನನ್ ಮಕ್ಕಳಿಗೋಸ್ಕರ ಬಂದಿದ್ವಿ ಅವಳು. ನನ್ ಮಕ್ಕಳೇ ಸರ್ ಮೈನ್.
ಅವ್ರಿಗೆ ಈಗ ಹೆಂಗ ಅವ್ರು ಹೇಳ್ತಿರೋಂಥದ್ದು, ಈಗ ನಾನು ಅವನ್ನ ನಂಬಿ ಹೋಗ್ಬಿಟ್ರೆ ಸದ್ಯಕ್ಕೆ ಅವನು ನನ್ನ ಏನು ಬೇಕಾದ್ರೂ ಮಾಡಬಲ್ಲ.
ಹ್ಮ್. ಸರ್ ನಾನು ಏನು ಮಾಡಲ್ಲ, ನಾನೇ ಬರ್ಕೊಡ್ತೀನಲ್ಲ, ನಾನ್ ಬರ್ಕೊಡ್ತಾ ಇದೀನಲ್ಲ, ನಾನು ಎಲ್ಲಾರ ಮುಂದೆ ಬರ್ಕೊಟ್ಟು ಸ್ಟೇಷನ್ ಅಲ್ಲಿ ಬರ್ಕೊಟ್ಟು ಲೈವ್ ಅಲ್ಲಿ ಮಾತಾಡೇ ಕರ್ಕೊಂಬರೋದು ನನ್ನ ಹೆಂಡ್ತಿನ.
ಹ್ಮ್
ಹಂಗೆ ಕರ್ಕೊಂಬರಲ್ಲ, ಎಲ್ಲಾರ ಮುಂದೆ ಮಾತಾಡಿ ಲೈವ್ ಅಲ್ಲಿ.
ಹ್ಮ್ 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 ಹ್ಮ್. ಈಗ ವಾಪಸ್ಸು ಲೀಲಾ ಅವ್ರು ನಿಮ್ ಜೊತೆ ಬಂದ್ರೆ ಅವ್ರಿಗೆ ಯಾವ್ದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಂತೀನಿ ಅಂತ ನೀವು ಹೇಳ್ತಿರೋದು.
ಹಾ ಹೌದು ಸರ್, ಪ್ರತಿ ಏನೇ ಒಂದ್ ತೊಂದ್ರೆ ಮಾಡಲ್ಲ. ಇವಾಗ ಏನ್ ಕಮ್ಮಿ ಅವಳ ಹೇಳ್ತಾಳಲ್ಲ ಏನ ಕಮ್ಮಿ ಮಾಡಿ ಅಂತ, ಇನ್ನು ಅವಳು ಇನ್ನೂ ಎರಡಷ್ಟು ಜಾಸ್ತಿ ನೋಡ್ಕೊಂತೀನಿ ನಾನು.
ಹ್ಮ್ ಹ್ಮ್. ಈಗ ಅಂದ್ರೆ ಕಮ್ಮಿ ಮಾಡಿದ್ರಿ ಅಂತ ಹೇಳ್ತಿದ್ರ ಇಷ್ಟು ಈ ಹಿಂದೆ?
ಅವಳು ಹೇಳ್ತಾಳಲ್ಲ ಕಮ್ಮಿ ಮಾಡಿದ ನನ್ ಗಂಡ ಅನ್ಬಿಟ್ಟು. ಇವಾಗ ಎಲ್ಲಾರ್ನ ಯಾರನ್ನ ಬಂದ್ ಕೇಳಿ ಇಲ್ಲಿ ಮಂಜು ಅಂತ ನಿಂತ ಅನ್ಬಿಡ್ಲಿ, ತೂಚಿ ಅನ್ಸ್ಕೊಂಡ್ಬಿಡ್ಲಿ.
ಹ್ಮ್.
ನಾನು ಯಾರು ನೋಡಿ ಸರ್.
ಲೀಲಾ ಅವ್ರು ಹೇಳ್ತಾರೆ ನನ್ನಿಂದಾನೇ ಅವನು ಅಲ್ಲಿ, ಅವನಿಗೆ ನಾನಿಲ್ಲ ಅಂದ್ಮೇಲೆ ಅವ್ನಿಗೆ ಯಾರು ಬೆಲೆನೇ ಕೊಡಲ್ಲ, ಅಲ್ಲಿ ಯಾರು ಮಾತಾಡಲ್ಲ, ನನ್ನಿಂದಾನೇ ಕೆಲವೊಂದಿಷ್ಟು ಜನ ಸಹಾಯ ಮಾಡ್ತಿದ್ರು. ಸೊ ಅವನ್ದು ಅಲ್ಲಿ ಏರಿಯಾದಲ್ಲಿಗೂ ಯಾರಿಗೂ ಬೇಕಾಗಿಲ್ಲ ಅವನು ಅನ್ನೋ ಮಾತನ್ನ ಹೇಳ್ತಾರೆ ಲೀಲಾ ಅವರು.
ಸರ್ ನೋಡಿ, ಇರೋದು ಹೇಳ್ಬಿಡ್ತೀನಿ.
ಹ್ಮ್
ಸಂಘದಲ್ಲಿ ದುಡ್ಡು ಎತ್ ಕೊಟ್ಟಿದ್ದಾಳೆ, ಅದು ನಿಜಾನೇ, ನಾನು ಇಲ್ಲ ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಎತ್ಕೊಟ್ಟಿದ್ದಾಳೆ.
ಓಕೆ.
ಧರ್ಮಸ್ಥಳದಲ್ಲಿ ಇನ್ನು 45,000 ಇದೆ, ಅದು ನನ್ ಸುಳ್ಳು ಹೇಳ್ತಾ ಇಲ್ಲ.
ಹ್ಮ್
ನನ್ನ ಹೆಂಡತಿ ಎತ್ಕೊಟ್ಟಿದ್ದಾಳೆ, ಕಷ್ಟ ಅನ್ಬಿಟ್ಟು ಅವಳೇ ಎತ್ಕೊಟ್ಟಿದ್ದಾಳೆ.
ಹ್ಮ್ ಹ್ಮ್
ನಾನು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದ್ 25,000 ಖರ್ಚು ಮಾಡಿದೀನಿ. ಆಮೇಲೆ ಅವ್ರ ಕಾರ್ ಎತ್ಕೊಂಡ್ಬರ್ಬೇಕಂದ್ರೆ ನಮ್ಮ ಮಿಸ್ಸಸ್ದು ಕಾರು ಬೇರೆಯವ್ರ ಹತ್ರ ಇತ್ತು, ಅದು ಮಾರ್ಬಿಟ್ಟಿದ್ರು ಸರ್.
ಹ್ಮ್
ಅದು ಅಗ್ರಿಮೆಂಟ್ ಹಾಕ್ಸ್ಕೊಂಡು ಕಂಟಿನ್ಯೂ ಕೊಟ್ಬಿಟ್ಟಿದ್ರು.
ಹಾ ಹ್ಮ್
ಇವಳು ನನ್ ಕಾರ್ ಬೇಕೇ ಬೇಕು, ಕಾರ್ ಎತ್ಕೋಣ ಅಂದ್ಲು. ಆವಾಗೂ ನೋಡಿ 50,000 ನಂದೇ ಎಕ್ಸ್ಟ್ರಾ 50,000 ಕೊಟ್ಟು ಕಾರ್ ಎತ್ಕೊಂಡ್ಬಂದು ಕೊಟ್ಟಿರೋದಂತೂ ನಿಜ.
ಹ್ಮ್
ನಮ್ಮ ವೈಫ್ ಹತ್ರನೇ ಇವಾಗ ಕಾರು ಅಲ್ಲಿ ಅಡ ಇಕ್ಕಿರೋದಂತೂ ನಿಜನೇ, ಫ್ರೆಂಡ್ ಹತ್ರ.
ಹ್ಮ್ ಓಕೆ.
ಅರ್ಥ ಆಯ್ತಾ?
ಹಾ
ಅವಳಿಗೂ ಗೊತ್ತು, ನನ್ಗೂ ಗೊತ್ತು. ಅವಳೆಲ್ಲ ಸೈನ್ ಹಾಕಿದಾಳೆ, ನಾನು ಸೈನ್ ಹಾಕಿರೋದು ನಿಜಾನೇ.
ಹ್ಮ್
ನಾನು ಇಷ್ಟೇ ಮಾತಾಡಿರೋ ರೆಕಾರ್ಡಲ್ಲೂ ಇಷ್ಟೇ ಇದೆ ನೋಡ್ಕೊಳ್ಳಿ. ಬಾಮ್ಮ, ಕಾರ್ದು ಏನಿದೆ ಸೆಟಲ್ಮೆಂಟ್ ಮಾಡ್ಕೊಟ್ಬಿಡು, ಆಮೇಲೆ ಮಕ್ಳು ಹೆಂಗಿದಾರೆ, ನೀನ್ ಹೆಂಗಿದೀಯ ಎಲ್ಲ ಕೇಳ್ದೆ.
ಹ್ಮ್
ನಿನ್ ಕೋಲ್ಡ್ ಆಗುತ್ತೆ ಅವಾಗ ಅವಾಗ, ಹುಷಾರಾಗಿ ಊಟ ಮಾಡು.
ಹ್ಮ್ ಹ್ಮ್
ನಾನೆಲ್ಲ ಹೇಳಿದೀನಿ, ಬಂದ್ಬಿಡು, ಇವಾಗ ಕಾಲ ಮಿಂಚಿಲ್ಲ ಅಂತ ಇವಾಗ ಹೇಳ್ತಾ ಇದೀನಿ. ನಾನು ಇವಾಗ ನಿಮ್ ಹತ್ರ ಹೇಳ್ತಾ ಇದೀನಿ, ಇವಾಗ ಕಾಲ ಮಿಂಚಿಲ್ಲ, ಬಂದ್ಬಿಡ್ಲಿ ಸರ್. ನಮ್ ಮಿಸ್ಸಸ್ ನಾ ದೂರ ಹೋಗಿ ಬದುಕೊಂತೀನಿ ಎಲ್ಲ ಬರ್ಕೊಟ್ಬಿಟ್ಟು ನಮ್ ಮಿಸ್ಸಸ್ ನ ಇನ್ನೂ ಚೆನ್ನಾಗ್ ಸಾಕ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಸರ್ ಅದೇ ಈಗ ನೀವು ಮಿಸ್ಸಸ್ನ ನೀವು ಅಲ್ಲಲ್ಲ ಮಂಜು.
ಅವಳಿಗೆ ಸರ್, ನಮ್ ಮಿಸ್ಸಸ್ಗೆ ನೋಡಿ ಇವನ್ ಏನ್ ಹೇಳಿದಾನೆ, ಸೈಟ್ ಐತೆ, ಅದೈತೆ, ಆಮೇಲೆ 4 ಲಕ್ಷ ರೂಪಾಯಿ ದುಡ್ಡು, ಆಮೇಲೆ ಈ ದುಡ್ಡು ಫಿಕ್ಸೆಡ್ ಮಾಡ್ತೀನಿ ಅಂತ ಎಲ್ಲ ಹೇಳಿದಾರೆ.
ಹ್ಮ್ ಹ್ಮ್
ಇದ್ರಲ್ಲಿ ರೆಕಾರ್ಡ್ ಇದೆ, ನಾನೆಲ್ಲ ಕಳ್ಸ್ಕೊಡ್ತೀನಿ, ಎಲ್ಲ ನೋಡ್ಕೊಳ್ಳಿ.
ಓಕೆ.
ನನ್ನ ಹೆಂಡತಿ ಪಾಪ ತುಂಬಾ ಒಳ್ಳೊಳ್ಳೆ ಸರ್, ಇವೆಲ್ಲ ಬ್ರೈನ್ ವಾಶ್ ಮಾಡಿದ ನಾನು.
ಅಲ್ಲ, ಲೀಲಾ ಅವರು ನಿಮ್ ಜೊತೆ ಬರೋಕೆ ಒಪ್ಕೊಳ್ತಿಲ್ಲ, ನೀವ್ ಯಾಕೆ ಅಷ್ಟು ಬೇಡ್ಕೊಳ್ತಿದ್ದೀರಿ ಅಂತ ಪ್ರಶ್ನೆಗಳು ಕಾಡ್ತಾ ಇರೋದು.
ಸಾರ್ ನೋಡಿ, ನನಗೋಸ್ಕರ ಇಲ್ದವ್ರು ನನ್ನ ಮಕ್ಕಳಿಗೋಸ್ಕರ ಬಂದ್ ಬದುಕ್ಲಿ ಸರ್.
ಸರ್ ಅವ್ರು ಅದೇ ನಮ್ಮ ಮಕ್ಳಿಗೋಸ್ಕರ ಅಂತಂದ್ರೆ ನನ್ ಚಿಕ್ಕ ಮಗುನ ನನ್ ಜೊತೆ ಕೊಟ್ ಕಳ್ಸ್ಬಿಡ್ಲಿ ಅವನು, ನಾನು ನೋಡ್ಕೋತೀನಿ.
ಸಾರ್ ಇಲ್ಲಿ ನೋಡಿ ಸರ್, ನೋಡಿ ಸರ್, ಅವಳು ವಿಡಿಯೋದಲ್ಲಿ ಏನ್ ಹೇಳಿದಾಳೆ, ಅವನು ಹೇಳಿದ ನಾನ್ ಬೇಡ ಅನ್ಬಿಟ್ಟು, ಅವಳು ಎಲ್ಲೋಗಿ ಸಾಕ್ತಾಳೆ, ಎಲ್ಲೋಗಿ ಬದುಕ್ತಾಳೆ, ಮಕ್ಕಳನ್ನ ಹೆಂಗೆ ಸಾಕ್ತಾಳೆ?
ಹ್ಮ್ ಹ್ಮ್ ಹ್ಮ್.